ನಮಸ್ಕಾರ. ಇವತ್ತು ಮೀಡಿಯಾದವ್ರನ್ನೆಲ್ಲ ಕರೆಸಿ ವಿಡಿಯೋ ಹಾಕ್ಸ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, ದೊಡ್ಡ ಸಪ್ಲಮ್ಮನ ಜಾತ್ರೆ, ತೊರ್ನಳ್ಳಿ ಜಾತ್ರೆ ಏನು ನಡೀತೈತೆ, ಅದು ಎಂಟರಿಂದ ನಡೀತೈತೆ ಅಂತ ನಾನು ವಿಡಿಯೋ ಹಾಕಿದ್ದೆ. ಕೆಲವರು ಪುಣ್ಯಾತ್ಮರು ಒಂದು ಇದು ಮಾಡಿಬಿಟ್ಟು ಡಿ ಸಿ ಅವ್ರ ಕಡೆಯಿಂದ ಏನಂತ ಹೇಳೋರೆ ಅಂದರೆ, ಮನವಿ ಅಂತ ಅಂದ್ಬಿಟ್ಟು ಏನಂತ ಕಳ್ಸವ್ರೆ ಅಂದರೆ, Varthur Santhosh ಸಂಕ್ರಾಂತಿ ಹಬ್ಬಕ್ಕೆ ಅವ್ರ ಅತ್ತೆ ಮನೆಯಲ್ಲಿ ಹೋಗಿ ಆಚರಣೆ ಮಾಡೋದಕ್ಕೋಸ್ಕರ ಜಾತ್ರೆ ಮುಂದಾಗಿ ಸೇರಿಸ್ತವ್ರೆ ಅಂದರು. ನನಗೆ ಅತ್ತೆಗಳು ಒಂದು ಐವತ್ತು ಜನ ಅವ್ರೆ, ನಾನು ತಿಳಿದಂಗೆ ಗೊತ್ತಿಲ್ದಿರೋ ಒಂದು ಐನೂರು ಜನ ಅವ್ರೆ. ಯಾವ ಅತ್ತೆ ಅಂತ ಹೇಳಿದರೆ ಇನ್ನೂ ಅನುಕೂಲ ಆಗೋದು ಇಲ್ಲ. ನಾನು ಕೇಳಿದರೆ ಹೇಳ್ತಾ ಇದ್ದೆ ನಾನೇ ಯಾವ ಅತ್ತೆ ಮನೆಗೆ ಹೋಗ್ತೀನಿ ಜಾದ ಹಬ್ಬ ಮಾಡೋಕೆ ಅಂದ್ಬಿಟ್ಟು ಸಂಕ್ರಾಂತಿ ಹಬ್ಬ. ಏನಾದರೂ ಕಾರ್ಯರೂಪದಲ್ಲಾಗಲಿ ಅಥವಾ ನೀವೇನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ಅರ್ಥ ಇರಬೇಕು, ತೂಕ ಇರಬೇಕು. ನಾನು ಜಾತ್ರೆ ಯಾಕೆ ಆ ಡೇಟ್ಗೆ ಆಗಬೇಕು ಅಂತಂದರೆ, ಹಬ್ಬ ಹಿಂದೆ ಮುಂದೆ ಬಿದ್ದವಾಗ ಇಲ್ಲ ಮುಂದೆ ಮಾಡ್ಕೊಬೇಕು, ಇಲ್ಲ ಹಬ್ಬ ಆದಮೇಲೆ ಮಾಡಬೇಕು. ಹಬ್ಬ ಆದಮೇಲೆ ಮಾಡಿದ್ರೆ ಸುಮಾರು ವ್ಯಾಪಾರಿಗಳು ನಿಂತೋತವೆ. ಬಂಡವಾಳ ಹಾಕಿರೋನ್ಗೆ ಮಾತ್ರ ಗೊತ್ತು ಎತ್ತಿನ ಬೆಲೆ ಏನು, ಅದ್ರ ಇದೇನು ಅಂತ. ಈನು ಇತ್ತೀಚೆಗೆ ಕೆಲವೊಂದು ವೀಡಿಯೋಗಳಲ್ಲಿ ನಾನು ನೋಡಿದೆ, ಕೆಲವರು ಮಾಡಿರೋ ವೀಡಿಯೋಗಳಂತೂ ಅಲ್ಲ, ಇವರೇ ಹೋಗಿ ಮಾಡಿರೋದು, ಬಟ್ ಅದು ಚಾನಲ್ಗಳಲ್ಲ, ಈ ರೀಲ್ಸು ಅದೇನಂತೀರ ಅದು ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ಶಾರ್ಟ್ಸಲ್ಲಿ ಹಾಕ್ಕೊಂಡಿರೋದು. ವರ್ಷ ಒಂಬತ್ತು ಕಾಲ ಎತ್ತು ಮೇಸೋನು ಗಂಡಸು, ಜಾತ್ರೆಗೆ ಎತ್ತಾಕೊಂಡವನು ಅಂತ ಒಂದೇ ಒಂದು ಮಾತು ಹೇಳ್ತೀನಿ. ಆ ವಾ ಆರು ಏನು ಜಾತ್ರೆಗೆ ತಗೊಂತಾರಲ್ಲ ಎತ್ತು, ಅವರೇನೇ ದುಡ್ಡು ಹಾಕ್ತಾ ಇರೋದು ಇವತ್ತು. ನನ್ನ ಮನೆನಾಗ ಐದು ವರ್ಷ ನಿಂಕ ಎತ್ತವೆ, ಬಂದು ವೀಡಿಯೋ ಮಾಡು. ಏನೋ ಅವ್ನ ಚಾನಲ್ ಹೆಸ್ರು ಅವನು, ಅದು ಯಾವ್ದು ಮಾಡಿರೋದು ಅವನು, ಹಳ್ಳಿಕಾರು ಒನ್ ಲವ್ ಹಳ್ಳಿಕಾರು. ಆಮೇಲೆ ಇಲ್ಲಿ ಕೊಲಾಬ್ರೇಟ್ ಮಾಡಿ ನಾಲ್ಕು ಇದರಲ್ಲಿ ಹಾಕಿದ್ದಾರೆ. ಒಂದು ಬಂದ್ಬಿಟ್ಟು ಓರಿ ಸಾಮ್ರಾಜ್ಯ, ಕರುನಾಡು ಓರಿ ಸಾಮ್ರಾಜ್ಯ ಅಂತ. ಮತ್ತು ಇನ್ನೊಂದು ಬಂದ್ಬಿಟ್ಟು ಒನ್ ಲವ್ ಡಾಟ್ ಹಳ್ಳಿಕಾರ್ ಅದೊಂದು. ಆಮೇಲೆ Hallikar king, Hallikar sorry king maker Hallikar K A eleven, Hallikar lover two thousand twenty three ಅಂತ. ನಿಮ್ಮೆಲ್ರಿಗೂ ಹೇಳೋದೊಂದೇ, ವಿಡಿಯೋ ಮಾಡಿದ್ದೀರಲ್ಲ ನೀವು, ಏನಂತ ವರ್ಷ ಒಂಬತ್ತು ಕಾಲ ಹುಲ್ಲಾಕೋನು ರೈತನು ಸುಮ್ಮನೆ ಶೋಕಿಗೋಸ್ಕರ ಅಂತ. ಸ್ವಾಮಿ, ನೀವು ಹೋಗಿ ವೀಡಿಯೋ ಮಾಡಿದಿರಲ್ಲ, ಅವ್ರ ಮನೆಯಲ್ಲೂ ವರ್ಷ ಒಂಬತ್ತು ಕಾಲ ಹುಲ್ಲಾಕಿರೋದಿಲ್ಲ, ನನ್ನ ಮನೆಗೆ ಹೋಗಿರೋ ಎತ್ತುಗಳೇ ಸುಮಾರು ಇದ್ದಾವೆ. ನೀವು ವೀಡಿಯೋದವರು ಬೇಕಂತ ಮಾಡ್ತಿರೋ ಬೇಡ ಅಂತ ಮಾಡ್ತಿರೋ ಗೊತ್ತಿಲ್ಲ. ಈ ಕಾಂಟ್ರವರ್ಸಿ ಮಾತುಗಳು ಮಾತಾಡಿದಾಗ ನಾನು ಬಂದು ಮಾತಾಡಲೇಬೇಕು. ಯಾಕಂತಂದರೆ ಇದು ನನ್ನ ಒಬ್ಬನಿಗೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ, ಓರಿ ಸಾಕ್ತಕ್ಕಂಥವ್ರಿಗೆ ಎಲ್ರಿಗೂ ಇಂಪ್ಯಾಕ್ಟ್ ಆಗ್ತೈತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಓರಿ ಒಂದೇ ಮನೆಯಲ್ಲಿ ಹುಟ್ಟಿದಾಗಿಂದ ಸಾಯೋವರೆಗೂ ಇಕ್ಕೊಳಕ್ಕಾಗಲ್ಲ, ಇರೋದು ಇಲ್ಲ. ಬಸವಣ್ಣು ಮೆರೀತಾ ಇರಬೇಕಂದ್ರೆ ಒಂದು ಮನೆಯಿಂದ ಒಂದು ಮನೆಗೆ ಹೋಗಬೇಕು. ಅದ್ರನ್ನ ನೀನು ಎರಡು ಲಕ್ಷ ಬಿಡ್ತಾರೆ, ಮೂರು ಲಕ್ಷ ಬಿಡ್ತಾರೆ ಅಂದರೆ ಏನು ನಿಮ್ಮ ಅಪ್ಪನ ಮನೆ ದುಡ್ಡು ಬಿಡ್ತಾ ಇದೆಯಾ?
ಅವ್ರು ದುಡ್ದಿರೋ ದುಡ್ಡು ಅವ್ರು ಕೆಚ್ಚಾಗಿ ಬಿಡ್ತಾವ್ರೆ. ಒಂದು ದಿನಕ್ಕೆ ಎರಡು ಲಕ್ಷ ಬಿಡ್ತಾನೆ ಅಂದ್ರೆ ಅವ್ನ ಕೆಚ್ಚೆಷ್ಟು? ನೀನು ಒಂದು ವೀಡಿಯೋಕ್ಕೆ ಐದು ಸಾವಿರ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಲಕ್ಷ ಓಡಬೇಕು ನಿನ್ನ ವೀಡಿಯೋ? ನೀನು ವೀಡಿಯೋ ಓಡಿಸೋದಕ್ಕೋಸ್ಕರ ನೀನು ಯಾರ್ಯಾರನ್ನೋ ಅವ್ರ ಪ್ರತಿಷ್ಠೆಗಳನ್ನ ಅವ್ರು ಬದುಕಿರೋ ಬದುಕುಗಳನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಕರೆಕ್ಟಾ? ಈ ಚಾನಲ್ಗಳವ್ರಿಗೆ ನಾನು ಹೇಳೋದೊಂದೇ, ನೀವು ಚಾನಲ್ಲೋ ಇಲ್ಲ ಇನ್ಸ್ಟಾಗ್ರಾಮೋ ನನಗೆ ಗೊತ್ತಿಲ್ಲ. ನಾನು ಹಳ್ಳಿಕಾರನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವಾಗ ಏನು ಹಳ್ಳಿಕಾರ್ ಲವರ್, ಏನು ಹಳ್ಳಿಕಾರ್ ಇದು ಅಂತ ಹಾಕ್ಕೊಂಡಿದ್ರಲ್ಲ ನೀವು, ಅವತ್ತು ಯಾಕೆ ಹಾಕಿಲ್ಲ ನೀವು? ನಾನು ಬರಕ್ ಮುಂಚೆ ನೀನು ಹಾಕಿದ್ರೆ ಇದೇ ಸಪ್ಲಮ್ನಾಗ ನಡಿ ಜಾತ್ರೆನ ಕಾಲ ಕೆಳಗೆ ನಾನು ನುಗ್ತೀನಿ, ಇಲ್ಲಾಂದ್ರೆ ನೀವೇನಾಗ್ತೀರಾ? ಹಳ್ಳಿಕಾರ್ ಹಳ್ಳಿಕಾರ್ ಅಂತ ನಾನು ಬ್ರ್ಯಾಂಡ್ ಇದು, ಕರ್ನಾಟಕದ ಬ್ರ್ಯಾಂಡ್ ಇದು, ಜೈ ಹಳ್ಳಿಕಾರ್ ಅಂತ ನಾನು ಎಲ್ಲರ ಬಾಯಲ್ಲೂ ಹೇಳ್ತಿದ್ದೀನಿ, ಅರ್ಥ ಆಯ್ತಾ? ಇದ್ರನ್ನ ಯಾವ್ದ್ಯಾವ್ದೋ ರೀತಿನಲ್ಲಿ ನಿಮಗೆ ಬೇಕಾದಂಗೆ ತಿರ್ಕೊಳಕ್ ಬಂದರೆ ನಾನು ಬಿಡಲ್ಲ. ನಾನು ಮೂರು ವರ್ಷದಿಂದ ಇದೇ ಸಪ್ಲಂ ಜಾತ್ರೆನಲ್ಲಿ ನಮ್ಮ ಸ್ನೇಹಿತರನ್ನ ಹಾಕ್ಕೊಂಡು ಹೊಸಕೋಟೆ ಭರತ್ ಅವ್ರನ್ನ ಎಂಬತ್ತೇಳು ಗ್ರಾಮು ಚಿನ್ನ ಕೊಡಿಸ್ದೆ. ಹೋದನೇ ವರ್ಷ ನಾನು ಇರಿಲ್ಲ, ಕೆಲವರೆಲ್ಲ ವೀಡಿಯೋಗಳು ಮಾಡಿದ್ರಲ್ಲ, ಯಾಕೆ ಅವ್ರಿಗೆ ಬೀಜಗಳು ಹುಟ್ಟಿಲ್ಲ ಕೊಡಕ ಪ್ರೈಸ್ನ ಕೊಡಕ ಇಲ್ಲ, ರೈತರು ತಗೊಳಲ್ಲ ಅಂದ್ರ ಅದು ಬೇಡ. ಈ ವರ್ಷ ಕೇಳಿದ್ರು ನನ್ನ, ನಾನು ಮಾಡಲ್ಲ ಅಂದೆ. ಯಾಕಂದ್ರೆ ಮಾರ್ಚಲ್ಲಿ ರೇಸ್ ಐತೆ, ನಾನು ಮಾಡಲ್ಲ ಅಂದೆ. ಯಾರೋ ಕೊಡೋರು ಕೊಡ್ಲಿ ಬರ್ರಿ, ತಾಕತ್ತಿರೋರು. ಇಷ್ಟೆಲ್ಲ ಮಾತಾಡೋಕ್ಕಾಗ್ತೈತೆ. ಕಾಂಟ್ರವರ್ಸಿ ಮಾತುಗಳು ಅವ್ರನ್ನ ಇವ್ರನ್ನ ಹೀಯಾಳ್ಸ್ಕೊಂಡು ಬೆಳೆದ್ರೆ ಅಪ್ಪನ ಕುಡ್ದಂಗೆ ಬೆಳಿಬೇಕು, ಕಂಡೋನ್ ಕುಡ್ದಂಗೆ ಬೆಳೆಯೋದಲ್ಲ. ಇನ್ನೊಬ್ಬನ ಹೆಸರು ಹೇಳ್ಕೊಂಡು ಇನ್ನೊಬ್ರನ್ನ ಟೀಕೆ ಮಾಡ್ಕೊಂಡು ಬೆಳೆಯೋನು ಮಿಂಡ್ರಿಗಳಂತ ನಾನು ಹೇಳೋದು, ಏಳು ಮಿಂಡ್ರಿಗಳು ಅಂತ ಹೇಳ್ತೀನಿ ನಾನು. ಇವತ್ತವರೆಗೂ ಯಾರ ಬಗ್ಗೆನಾದರೂ ಇಲ್ಲ ಯಾರ ಓರಿ ಬಗ್ಗೆನಾದರೂ ನಾನು ಮಾತಾಡಿದ್ರೆ ಡೈರೆಕ್ಟಾಗಿ ಹಾಕ್ರಿ ನಿಮ್ಮ ಇದರಲ್ಲಿ, ನಾನು ಒಪ್ಕೊತೀನಿ. ಓರಿಯ ಬಗ್ಗೆ ಮಾತಾಡಿದ್ದೀನಿ ಯಾವಾಗ ಅಂತಂದರೆ ಬೇರೆ ಓರಿಗಳನ್ನ ಟೀಕೆ ಮಾಡಿ ನೀನು ಬಿಸ್ನೆಸ್ ಮಾಡೋಕ್ಕೆ ಬಂದಾಗ ಮಾತಾಡಿದ್ದೀನಿ, ಅರ್ಥ ಆಯ್ತಾ? ಕರ್ನಾಟಕದಲ್ಲಿ ನಾನೇ ನಂಬರ್ ಒನ್, ನಾನು ಬಿಟ್ಟರೆ ಇನ್ನಿಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ, ಹೇಳಿದ್ದೀನಾ? ಈ ಕೆಲವರು ವೀಡಿಯೋ ಮಾಡ್ತಕ್ಕಂಥವ್ರು ಹುಲ್ಲಾಕೋದೇನೋ, ನಾನು ಮನೆ ಹತ್ರ ಹುಲ್ಲು ಖರ್ಚಾಗೋದೆಷ್ಟು, ನಾನು ಮನೆ ಹತ್ರ ದಿನ ಬಂದು ಹೋಗೋವ್ರ ಖರ್ಚೆಷ್ಟು, ದನ ಸಾಕ್ತಾ ಇದ್ದೀನಿ ದನದ ಖರ್ಚೆಷ್ಟು, ಬಂದು ಕಣ್ಣಾಗ ನೋಡಿಬಿಟ್ಟು ಆಮೇಲೆ ಇನ್ನೊಬ್ರು ಕಂಪೇರ್ ಮಾಡಿ ಮಾತಾಡ್ರಿ. ನಾವು ಓರಿಗಳು ಕಟ್ಟಬೇಕು ಅಂತ ಅಂದವಾಗ ನಾವು ಜಮೀನುಗಳನ್ನ ತೆಗೀದಿರ ಬೇರೆ ಶೋಕಿಗೋಸ್ಕರ ಮಾಡಿರೋದು ಅವತ್ತು, ಇವತ್ತು ಅದು ಕೋಟಿಗಳ ಲೆಕ್ಕದಾಗವೆ ಆ ಜಮೀನುಗಳು, ಅರ್ಥ ಆಯ್ತಾ? ಯಾವನ್ ಯಾವನೋ ಅವನು ಯಾವನೋ ಒಬ್ಬನ ಹೇಳ್ದಂತೆ ಇದರಲ್ಲಿ ಐನ್ಗುಡಿ ನಿಂಕ ಬಾಡಿಗೆಗೆ ಬರ್ತವೆ ಎತ್ತು ಅಂತ. ನಾನು ಜಾಯಮಾನ್ದಾಗ ನಾನು ಪ್ರಾಣ ಇರೋವರೆಗೂ ಯಾವನಾದರೂ ನಾನು Varthur Santhosh ಬಾಡಿಗೆ ಎತ್ತು ಕೊಟ್ಟಿದ್ದೀನಿ ಅಂದ್ರೆ ಅವತ್ತೇ ನಾನು ಸತ್ಯ, ಅವತ್ತೇ ಹಳ್ಳಿ ಕಾರ್ಗೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ನಾನು ಅವತ್ತು. ಅವತ್ತೇನೇನೆ ಎಷ್ಟು ಕೋಟಿ ಕಳ್ದಿದ್ದೀನಿ ಅನ್ನೋದು ನನಗೆ ಗೊತ್ತು. ಇವತ್ತು ಜನಗಳ ಮೇಲೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರಬೇಕು, ಓಪನ್ ಆಗಿ ಹೇಳ್ತೀನಿ. ನಾನು ಯಾವುದು ಕೊಳ್ಳೆ ಹೊಡೆದಿರೋದಲ್ಲ, ಇನ್ನೊಂದಲ್ಲ. ನಾನು ನಮ್ಮ ಅಪ್ಪನ ಸಂಪಾದನೆ ಮಾಡಿರೋ ಜಮೀನ ಕೊಟ್ಟು ನಾನು ಮಾಡಿರೋದು. ಕೆಲವ್ರು ಅಂತಾರೆ ಅಪ್ಪನ ದುಡ್ಡಲ್ಲಿ ಶೋಕಿ ಅನ್ನೋದಕ್ಕೆ, ಅದಕ್ಕೂ ಹೇಳಿದ್ದೀನಿ ನಾನು ನಮ್ಮ ಅಪ್ಪನಿಗೆ ಹುಟ್ಟಿರೋದು, ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋಕೆ ನಾನೇ ಹಕ್ಕದಾರನು. ನೀವು ಯಾರಾದರೂ ಹುಟ್ಟಿದ್ರೆ ಕಮೆಂಟ್ ಮಾಡೋರು ಬರ್ರ, ಡೈರೆಕ್ಟಾಗಿ ಕೊಡ್ತೀನಿ ನಿಮ್ಕ. ಯಾಕೆ ನಾನು ಇಷ್ಟು ಕೋಪದಿಂದ ಮಾತಾಡ್ತೀನಿ, ನೀವು ಕೆಲವ್ರು ಹೇಳ್ಬೋದು ಯಾಕೆ ನಿಮ್ಗೆ ಇಷ್ಟು ಕೋಪ ಬರ್ತದೆ, ಮಾತಾಡೋ ಅವಶ್ಯಕತೆ ಏನೋ ಅಂತ. ನನ್ಗೆ I B P ಐತಂತೆ, ನನಗೆ ಗೊತ್ತಿಲ್ಲ, ಮೊನ್ನೆ ಚೆಕ್ ಮಾಡೋಕೆ ಹೋದಾಗ ಹೇಳಿದ್ರು. I B P ಬರೋದು ಯಾವಾಗ ಅಂತಂದರೆ ನಮಗೆ ರಿಲೇಟೆಡ್ ಇಲ್ದಿರೋ ಇರೋರು, ನಮ್ಮ ಸಂಬಂಧ ಇಲ್ದಿರೋರೆಲ್ಲ ಮಾತಾಡ್ದವಾಗ ಕೋಪ ಬರ್ತೈತೆ. ಲೇ ನೀನು ಹಳ್ಳಿಕಾರ ಅಂತ ಏನು ಹಾಕ್ಕೊಂಡಿದ್ಯಲ್ಲ ಇವರು ಕೆಲವರು, ನೀನು ಕ್ವಶನ್ಗಳು ಕೇಳಿದ್ಯಲ್ಲ ಅವ್ರನ್ನ, ಆ ಹಳ್ಳಿಕಾರನ ಸೃಷ್ಟಿ ಮಾಡ್ದವ್ನು ಯಾರು ಅಂದ್ಬಿಟ್ಟು ಭಗವಂತನಿಗೆ ಗೊತ್ತಾ? ಇಲ್ಲ ನೀನು ಆತ್ಮ ಮುಟ್ಕೊಂಡು ಹೇಳ್ಬೇಕು. ನಾನು ವಿಡಿಯೋ ನೋಡ್ದಿರ ನೀನು ಕಲ್ತಿದ್ದೀನಿ ಅಂತಂದರೆ ನೀನು ಕಾಲ್ ಕಾಲಕ್ಕೆ ನುಗ್ತೀನ ಬರ ನೀನು ಫೀಲ್ಡ್ಕ. ಕೆಲವರೆಲ್ಲನೂ ನನ್ನ ಮೇಲೆ ಚಾಲೆಂಜ್ ಮಾಡಿದ್ರು, ಓಹೋ ನೀನು ಬಿಟ್ಟರೆ ಇಲ್ಲ ನಾನು ಮಾಡ್ತೀನಿ ಅಂತ. ಕರ ಕೂಡ ಕಟ್ಟಕ್ಕೆ ಆಗ್ತಾ ಇಲ್ಲ ಮಾವು, ಕೋಟಿಗಳಿರ್ಬೋದು ದುಡ್ಡು ಆಗಲ್ಲ, ಬಸವಣ್ಣ ದೇವ್ರ ಹತ್ರ ಮೋಸ ಮಾಡಿದವ್ರು ಆಗಲ್ಲ. ಕಮ್ಟಿಕ ನನ್ನ ಲೈಫ್ ಲಾಂಗ್ ನಾನು ಬಿಡಲ್ಲ ಎತ್ನ, ಕಮ್ಟಿಕ್ ನಾನು ಎತ್ತು ಬಿಡಲ್ಲ. ನೂರು ಜನ ನೂರು ಹೇಳ್ಕೊಂಡ್ಲಿ, ನೂರು ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗೋಗಲ್ಲ, ಆತದ ಯಾವುದಾಗಲ್ಲ. ಆನೆ ನಡೆದಿದ್ದೇ ದಾರಿ, ಆನೆ ಮಾಡೋದೇ ಕೆಲಸ. ನಾನು ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಇನ್ನೊಬ್ಬರನ್ನ ಟೀಕೆ ಮಾಡಿ, ಇನ್ನೊಬ್ರನ್ನ ಘಾಟಿ ಜಾತ್ರೆ ನಡೀತು ಅವ್ರನ್ನೆಲ್ಲ ಕರ್ಕೊಂಬಂದು ಬಿಟ್ರೆ ಮಗನೇ ನೀನು ಮಾಡಿರೋ ವೀಡಿಯೋಕ್ಕೆ ಕೆರ ತಗೊಂಡು ಹೊಡಿತಾರ ನಿನ್ನ. ಇವನು ಹೇಳಿರೋ ಸ್ಟೇಟ್ಮೆಂಟ್ ಏನೈತೆ ಅಂದರೆ, ಜಾತ್ರೆನಲ್ಲಿ ಎರಡು ಲಕ್ಷ ಮೂರು ಲಕ್ಷ ಬಿಟ್ಟು ಮಾಡಿ ಯಾರು ಇವ್ರ ಅಪ್ಪನ ಮನೆ ದುಡ್ಡ ಬಿಟ್ಟು ಮಾರೋದು ಅವ್ರು, ಅವ್ರ ಶೋಕಿ ಅದು, ಅವ್ನ ಕೆಚ್ಚದು, ಅವ್ನ ಕಿಲಾಡಿತನ ಅದು. ಅವ್ನು ಲಕ್ಷ ಬಿಡ್ತಾನೋ ಇಲ್ಲ ಲಕ್ಷ ಖರ್ಚು ಮಾಡ್ತಾನೋ. ಇವತ್ತು ಜಾತ್ರೆಗೆ ಹೋಗಿದ್ಕ ನಮ್ಮ ಸ್ನೇಹಿತರೇನೇನೆ ಐದು ಲಕ್ಷ ಖರ್ಚು ಮಾಡವ್ರೆ, ಏನು ಊಟಗಳಾಕ್ಸಿ ಇದ ಅದೆಲ್ಲ ಎತ್ ಮೇಲೆ ಹಾಕಾಕತ್ತೈತ ಅವರು. ಇವನ್ ಹೇಳೋ ಲೆಕ್ಕಕ್ಕ ವರ್ಷ ಒಂಬತ್ತು ಕಾಲ ಹುಲ್ಲಾಕ್ಬೇಕಂದಲ್ಲ, ನೀನು ಎಷ್ಟು ಎತ್ತು ಕಟ್ಟಿದ್ಯಾ ವರ್ಷ ಒಂಬತ್ತು ಕಾಲ ಹುಲ್ಲಾಕೆ? ಬಾ ವಿತ್ ಪ್ರೂಫ್ ಕೊಡ್ತೀನಿ. ಐದು ವರ್ಷನಿಂದ ನಾನು ಹುಲ್ಲಾಕ್ತಾ ಇದ್ದೀನಿ ನನ್ನ ಮನೆಗ. ನನ್ನ ಬಿಟ್ಟು ನೀವು ಈ ಕೆಲವೊಬ್ರದ್ದು ಮಾಡಿದ್ರಲ್ಲ, ಐದು ವರ್ಷನಿಂದ ಹುಲ್ಲಾಕ್ದವ್ನು ಯಾರಂತ ತೋರಿಸು, ನಾನು ಒಪ್ಕೊತೀನಿ ಅವಾಗ. ಇಲ್ಲ ನೀವು ಮಾಡಿದ್ರ ವೀಡಿಯೋಗಳು ಕೆಲವೊಬ್ರ ಹತ್ರ, ಹೌದಾ? ಇದೇನು ಗೊತ್ತಾ, ನಮ್ಮ ನಮ್ಮ ರೈತರ ಹತ್ರ ತಂದಿಕ್ತಾ ಇರೋದು ಇದು, ತಂದಿಕೋ ಕೆಲಸ. ಅವ್ರಿಗೆ ಏನಾಗ್ತೈತೆ ಪಾಪ, ಗೊತ್ತಿರೋರು ಮಾತಾಡಲ್ಲ. ಈ ಕೆಲವು ರೈತರಿಗೆ ಏನಾಗ್ತೈತೆ, ಈ ವಿಡಿಯೋಗಳು ಈ ಮೈಕುಗಳು ನೋಡ್ತಾನೆ, ಅವ್ರಿಗೆ ಗೊತ್ತಾಗಲ್ಲ. ಇವರು ಕೇಳೋ ಕೆಲವೊಂದು ಕೆಲ್ಸಕ್ಕೆ ಬಾರ್ದು ಕ್ವಶನ್ಗಳಿಗೆಲ್ಲ ಉತ್ತರ ಕೊಟ್ಬಿಡ್ತಾರೆ, ಅವ್ರಿಗೆ ಮನ್ಸಲ್ಲಿ ಏನಿರ್ತದೋ ಅಂತ. ನಾನೆಲ್ಲ ರೈತ ಬಂದು ಅವ್ರು ಕೇಳೋದು ಒಂದೇನೆ, ರೈ ಹಳ್ಳಿ ಕಾರ್ ಕಟ್ಟಿರೋರು ಎಲ್ಲ ನಾವೆಲ್ಲ ಒಂದೇನೇನೆ. ಮನಸ್ತಾಪ ಇರ್ತದೆ ಸ್ವಲ್ಪ ಅಲ್ಪ ಸ್ವಲ್ಪ ಇದ್ರೆ ಇರಲಿ ಬಿಡ್ರಿ. ಆಮೇಲೆ ನನ್ನ ಕೆಲವೊಬ್ಬರು ಬೇರೆ ಥರನೇ ಅಂತಾರೆ. ನಿಮ್ಗೆಲ್ರಿಗೂ ನಾನು ಒಂದೇ ಕೇಳೋದು, ಚೆನ್ನಾಗಿರ್ರಿ ನೀವು, ನಮ್ಮ ಅಣ್ಣ ತಮ್ಮಂದ್ರೆ ನೀವು. ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಇವತ್ತವರೆಗೂ ನಾವು ಪೂಜೆ ಮಾಡೋದು ನಿಂದನೆಗೆ ಒಳಗಾದವ್ರನ್ನೇನೆ, ನಿಂದಿಸ್ದವ್ರನ್ನ ಯಾರೂ ಪೂಜೆ ಮಾಡ್ತಾ ಇಲ್ಲ. ಕಷ್ಟ ಬಿದ್ದವ್ರಿಗೆ ನಾವು ಮೊಕ್ಕೋದು, ಕಷ್ಟ ಕೊಟ್ಟವ್ರಕ್ಕಲ್ಲ, ಹೌದಾ? ರಾಮನಿಂಕ ಎತ್ಕೊಳ್ರಿ, ಮಹಾಭಾರತ ಎತ್ಕೊಳ್ರಿ, ಇವತ್ತಿರೋ ದೇವ್ರುಗಳನ್ನ ಎತ್ಕೊಳ್ರಿ, ನಿಜನಾ? ಆ ಕಾರಣಕ್ಕೆ ಅವ್ರು ಮಾಡೋದು ಒಳ್ಳೇದೇ, ಅವ್ರು ಇರಬೇಕು ಅಂತವ್ರು ಇದ್ರೇ ಒಳ್ಳೇದು. ಬಟ್ ನೀವು ವೀಡಿಯೋ ಮಾಡ್ತಿರಲ್ಲ, ನಿನ್ನ ವ್ಯೂಸ್ಗೋಸ್ಕರ ಇನ್ನೊಬ್ರನ್ನ ಸಾಯಿಸ್ಬಿಟ್ಟು ಇನ್ನೊಬ್ಬರ ವ್ಯಕ್ತಿತ್ವನ ಹೊಡೆದಾಕಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.